ಸರ್, ಸಿದ್ದರಾಮಯ್ಯ ಅವರು ಅನ್ನದ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಅಥವಾ ನೀರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಸರ್? ಇಡೀ ರಾಜ್ಯದಲ್ಲಿ ನೀರಿನ ಬಗ್ಗೆ ಬಹಳಷ್ಟು ಒಂದು ಸಂಚಲನ ಮೂಡಿಸ್ತಾ ಇದ್ದೀರಿ.
ನೋಡಪ್ಪ, ಬೆಂಗಳೂರು ನಗರದ ಎಲ್ಲ ನಾಗರಿಕರಿಗೆ ನಾನು ನೀರು ಒದಗಿಸ್ಕೊಡೋದು ನನ್ನ ಮೊದಲನೇ ಆದ್ಯತೆ. ಅದಕ್ಕೋಸ್ಕರನೇ ಮೇಕೆದಾಟು Padayatre ಮಾಡ್ತಾ ಇದ್ದು. ಈಗ ಎತ್ತಿನೊಳೆಗೂ ಹೋಗಿ ಅಲ್ಲಿ ಪ್ರಾರಂಭ ಮಾಡಿಸಿದೀನಿ. ಈಗ ವಿಜಯದಶಮಿ ಸಂದರ್ಭದಲ್ಲಿ ಇದನ್ನು ಕೂಡ ಪೂಜೆ ಮಾಡುವಂತ ಕೆಲಸ ಮಾಡ್ತೀನಿ. ಅದಕ್ಕೆ ಮುಂಚಿತವಾಗಿ ಏನೇನು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆ ಅದೆಲ್ಲ ಸರಿ ಮಾಡೋಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ. ಒನ್ ಥರ್ಡ್ ನೀರು ನೂರೈವತ್ತು ಎಮ್ ಎಲ್ ಡಿ ನೀರು ಆಗ್ತಾ ಇತ್ತು ಈ ನಾಲ್ಕು ಇದರಲ್ಲಿ. ಒಂದರಲ್ಲೇ ಏಳ್ನೂರೈವತ್ತು M L D fifth stage ಅದು ಪೂರ್ಣ ಮಾಡ್ತಾ ಇದೀವಿ. ಆಮೇಲೆ ನಿಮ್ಗೆಲ್ಲ ನೀರು ಒದಗಿಸ್ಕೊಡ್ತೀವಿ.
ಅಲ್ಲ ಸರ್, ಈ ನಜೀರ್ ಸಾಬ್ ಅವರು ನೀರ್ ಸಾಬ್ ಅಂತ ಕರಿತಾ ಇದ್ರು, ಎರಡನೇ ನೀರ್ ಸಾಬ್ ತಾವೇ ಅನ್ನೋ ಲೆಕ್ಕದಲ್ಲಿ ನಾನೇ ಅಂತ.
ಸಿ, ಕುಡಿಯೋ ನೀರಿದ್ರೆ ಜಲ, ಜಲನೇ ಜೀವನ. ಇಲ್ಲ ವ್ಯವಸಾಯಕ್ಕಾಗ್ಬೋದು, ಇಲ್ಲ ಕುಡಿಯೋ ನೀರಿಗಾಗ್ಬೋದು. ಅದು ನನ್ನ ಆದ್ಯತೆ.
ಇಲ್ಲ ಸರ್, ಪ್ರಮುಖವಾಗಿ ಇವಾಗ ಎಷ್ಟು ಎರಡು ವರ್ಷದಿಂದ ಆಗಿತ್ತು, ಇವಾಗ ಉದ್ಘಾಟನೆ ಆಗಿದೆ ಅಂದ್ರೆ
ಇನ್ನ ಉದ್ಘಾಟನೆ ಮಾಡಿಲ್ಲ.
ಸೊ ಇದಿಷ್ಟು D K D C M D K Shivakumar ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಸೈಯದ್ ನಿಜಾಮುದ್ದೀನ್, ಟಿವಿ ನೈನ್, Ramanagara.